Dear students, today class ಬಹುಪದೋಕ್ತಿಗಳ ಪಾಠವನ್ನು ನಾವು ಮುಂದುವರೆದ ಭಾಗ ನಾವು ಮಾಡ್ತಾ ಇದ್ದೀವಿ. ಸೊ ನೀವು ಲಾಸ್ಟ್ ಕ್ಲಾಸಲ್ಲಿ ಬಹುಪದೋಕ್ತಿಗಳು ಅಭ್ಯಾಸ 2.1 ಕಂಪ್ಲೀಟ್ ಮಾಡಿದ್ವಿ ಮತ್ತು 2.2ನಲ್ಲಿ ಒಂದು ಮೇನ್ ಕ್ವಶನ್ನಲ್ಲಿ ಮುಗಿಸಿದ್ದೀವಿ. ಈಗ ಎರಡನೇ ಮೇನ್ ಕ್ವಶನ್ನಲ್ಲಿ ಎರಡನೇ ಲೆಕ್ಕವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇದನ್ನೇ ನೋಡಿ, ಇಲ್ಲಿ ಯಾವ ಥರ ಕೇಳ್ತಾರೆ ಅಂತಂದರೆ, ಈ ಕೆಳಗಿನ ಅವುಗಳನ್ನು ಕ್ರಮವಾಗಿ ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧವನ್ನಾಗಿ ಹೊಂದಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಅವರು ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಕೊಟ್ಟು ಶೂನ್ಯತೆಗಳ ಒಂದು ವರ್ಗ ಬಹುಪದೋಕ್ತಿನ ಕಂಡುಹಿಡೀರಿ ಅಂತ ಹೇಳ್ತಾರೆ. ಮೊತ್ತ ಅಂದ್ರೇನು? Alpha plus beta is equal to root two ಅಂತ ತಗೋಬೇಕು. ಕ್ವಶನ್ ನಂಬರ್ 2, ರೂಟ್ ಟು ಮತ್ತು 1/3 ಅಂತ ಕೊಡ್ತಾರೆ. ಅದರಲ್ಲಿ ಒಂದು ಫಸ್ಟ್ ಒನ್ನನ್ನು ನಾವು ಶೂನ್ಯತೆಗಳ ಮೊತ್ತ ಅಂತ ತಗೊಂತೀವಿ, alpha plus beta is equal to root two ಅಂತ. ಶೂನ್ಯತೆಗಳ ಗುಣಲಬ್ಧ ಅಂದರೆ alpha beta is equal to 1/3 ಅಂತ ತಗೊಂತೀವಿ. ಈಗ ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧವನ್ನು ಕೊಟ್ಟಾಗ ವರ್ಗ ಬಹುಪದೋಕ್ತಿ ಆದರ್ಶ ರೂಪ ಅಂದರೆ ಒಂದು ಸೂತ್ರ ಇದೆ ನಮಗೆ, x square minus alpha plus beta into x plus alpha beta ಅಂತ. ಇದನ್ನು ನೀವು ನೆನ್ಪಿಟ್ಕೋಬೇಕು. ಯಾವಾಗಪ್ಪ ಅಂದರೆ ಒಂದು ವರ್ಗ ಬಹುಪದೋಕ್ತಿನ ಕಂಡುಹಿಡೀರಿ ಅಂತ ಕೊಟ್ಟಾಗ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳನ್ನು ಅವರೇ ಕೊಟ್ಟು ಒಂದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡೀರಿ ಅಂತ ಹೇಳಿದಾಗ ನೀವೊಂದು ಆದರ್ಶ ರೂಪವನ್ನು ನೀವು ನೆನ್ಪಿಟ್ಕೋಬೇಕು, x square minus alpha plus beta into x plus alpha beta ಅಂತ. ಸೊ ಏನು ಇಲ್ಲಿ ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಹಂಗೆ ಬರಿತೀವಿ, ಮೈನಸ್ಗೆ ಮೈನಸ್ಸು, ಆಲ್ಫಾ ಪ್ಲಸ್ ಬೀಟಾ ಅಂದರೆ ರೂಟ್ ಟು, ರೂಟ್ ಟುಗೆ ರೂಟ್ ಟು ಬರಿತೀವಿ, ಆಲ್ಫಾ ಪ್ಲಸ್ ಬೀಟಾ ಜಾಗದಲ್ಲಿ ರೂಟ್ ಟು ಬರಿತೀವಿ, ಎಕ್ಸ್ಗೆ ಎಕ್ಸ್, ಪ್ಲಸ್ಗೆ plus, alpha plus alpha into beta ಅಂದರೆ ಸೊ ಶೂನ್ಯತೆಗಳ ಗುಣಲಬ್ಧ 1/3 ಅಂತ ಬರಿತೀವಿ. ಇಲ್ಲಿ ನಮಗೆ ಇಲ್ಲಿ ಛೇದದಲ್ಲಿ ಏನಿರಬಾರ್ದು, ಒಂದು ವರ್ಗ ಬಹುಪದೋಕ್ತಿ ಆಗಬೇಕು ಅಂದರೆ ಇಲ್ಲಿ 1/3 ಅಂತ ಐತಿ. ಇದು ಬೇಡ ಅಂತ ಅಂದರೆ ನಾವು ಏನು ಮಾಡಬೇಕು, ಇದಷ್ಟಕ್ಕೂ ನಾವು ಇಂಟು ಮೂರರಿಂದ ಗುಣಿಸ್ಬೇಕು, ಗುಣಾಕಾರ ಮಾಡಬೇಕು. ಈ ಒಂದು ಬಹುಪದೋಕ್ತಿಗೆ ಮೂರರಿಂದ ಗುಣಿಸ್ತೀವಿ. ಮೂರು ಇಂಟು ಎಕ್ಸ್ ಸ್ಕ್ವಯರ್ ಮೂರು ಎಕ್ಸ್ ಸ್ಕ್ವಯರ್, ಮೈನಸ್ಗೆ ಮೈನಸ್ಸು, ಮೂರು ಇಂಟು ರೂಟು ಮೂರು ರೂಟು, ಎಕ್ಸ್ಗೆ ಎಕ್ಸು, ಪ್ಲಸ್ಗೆ ಪ್ಲಸ್ಸು. ನೋಡು, ಒಂದು ಇಂಟು ಮೂರು ಮೂರಾಗುತ್ತೆ. ಸೊ ಅಂಶದಲ್ಲಿ ಮೂರು, ಛೇದದಲ್ಲಿ ಮೂರು, ನೆಕ್ಸ್ಟ್ ಸ್ಟೆಪ್ಪಲ್ಲಿ ಕ್ಯಾನ್ಸಲ್ ಆಗುತ್ತೆ ಇದು. ಅಲ್ಲಿಗೆ ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ರೂಟ್ ಟು, ಇಲ್ಲಿ ಎಕ್ಸ್ ಎಕ್ಸ್ ಬರಿತೀವಿ, ಪ್ಲಸ್ಗೆ ಪ್ಲಸ್ಸು, ಮೂರು ಬೈ ಮೂರು ಅಂದರೆ ಸೊ ಮೂರ ಒಂದಲೇ ಮೂರು, ಮೂರ ಒಂದಲೇ ಮೂರು, ಸೊ ಒಂದು ಉಳಿತು. ಈ ರೀತಿ ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ರೂಟ್ ಎರಡು ಎಕ್ಸ್ ಪ್ಲಸ್ ಒಂದು, ಈ ಒಂದು ಕೊಟ್ಟಿರ್ತಕ್ಕಂಥ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಕ್ಕೆ ಒಂದು ವರ್ಗ ಬಹುಪದೋಕ್ತಿ ಅಂತ ಹೇಳ್ತೀವಿ ನಾವು. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಒಂದು ಎರಡನೇದು 0 ಮತ್ತು √5 ಅಂತಕ್ಕಂಥ ಎರಡು ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧಗಳನ್ನು ಕೊಟ್ಟಿದ್ದಾರೆ. ಸೊ ಒಂದನೇದು ಶೂನ್ಯತೆಗಳ ಮೊತ್ತ ಅಂತ ತಗಂದ್ರೆ alpha plus beta is equal to 0. ಎರಡನೇದು ಶೂನ್ಯತೆಗಳ ಗುಣಲಬ್ಧ ಅಂತ ತಗಂದ್ರೆ alpha beta is equal to √5 ಅಂತ ತಗೊಂತೀವಿ. ನೆಕ್ಸ್ಟ್ ನಮಗೆ ಇದು ನೋಡಿ, ಸೂತ್ರವನ್ನು ನೀವು ನೆನ್ಪಿಟ್ಕೊಳ್ಬೇಕು. ಏನು ಅಂತಂದರೆ ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧ ಕೊಟ್ಟಾಗ ವರ್ಗ ಬಹುಪದೋಕ್ತಿ ಆದರ್ಶ ರೂಪ x square minus alpha plus beta into x plus alpha beta ಅಂತ ಬರಿತೀವಿ. So x square x square ಮೈನಸ್ಗೆ minus, just alpha beta ಜಾಗದಲ್ಲಿ 0 ಬರೆಯೋದು, ಎಕ್ಸ್ಗೆ ಎಕ್ಸ್ ಪ್ಲಸ್ಗೆ ಪ್ಲಸ್ಸು, ಆಲ್ಫಾ ಇಂಟು ಬೀಟಾ ಜಾಗದಲ್ಲಿ √5 ಬರಿತೀವಿ. So 0 into x is 0 ಆಗಿ ಹೋಗುತ್ತೆ. ಇನ್ನೇನು ಉಳಿತು? X square plus √5 ಉಳಿತು. ಇದು ಒಂದು ವರ್ಗ ಬಹುಪದೋಕ್ತಿ ಅಂತ ಹೇಳ್ತೀವಿ. ಕೊಟ್ಟಿರ್ತಕ್ಕಂಥ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕೊಟ್ಟಿದ್ದಾರೆ, ನಾವೊಂದು ವರ್ಗ ಬಹುಪದೋಕ್ತಿನ ಬರಿತೀವಿ. ಸೊ ಅತ್ಯಂತ ಈಸಿಯಾಗಿ ನೀವು 2 ಅಂಕಕ್ಕೆ ಕೇಳ್ತಾರೆ ಎಕ್ಸಾಮ್ಗೆ, ನೀವು ಮಾಡ್ಬೋದು. ಇಲ್ಲಿ ನೀವು ಮೇಯ್ನಾಗಿ ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪ ಅಂದರೆ ಒಂದು ಸೂತ್ರ. ಈ ಸೂತ್ರನ ಕರೆಕ್ಟಾಗಿ ನೀವು ನೆನ್ಪಿಟ್ಕಂದ್ರಿ ಅಂತಂದರೆ ಅವ್ರು ಅಲ್ಲಿ ಇಲ್ಲಿ ನಾವು ಮಾಡೋ ಅಂಥದ್ದು ಏನಿರಲ್ಲ, ಅವ್ರೇನು ಕೊಟ್ಟಿರ್ತಾರಲ್ಲ ಅದನ್ನು ಬರ್ಕೊಂತೀವಿ. Alpha plus beta is equal to 0, alpha into beta is equal to √5 ಅಂದರೆ ಇದು ಶೂನ್ಯತೆಗಳ ಮೊತ್ತ ಆಯಿತು, ಶೂನ್ಯತೆಗಳ ಗುಣಲಬ್ಧ ಆಯಿತು. ಇಲ್ಲಿ ಶೂನ್ಯತೆಗಳ ಮೊತ್ತ ಜಾಗದಲ್ಲಿ ನಾವು ಇದನ್ನು ಬರಿತೀವಿ 0ನು, ಗುಣಲಬ್ಧ ಜಾಗದಲ್ಲಿ ಸೊ √5 ಬರಿತೀವಿ. ಸೊ ಗೆಟ್ ಕ್ಯಾನ್ಸಲ್, 0 ಇಂಟು ಎಕ್ಸ್ಗೆ ಕ್ಯಾನ್ಸಲ್ ಆಗುತ್ತೆ, ಗುಣಾಕಾರ ಆಗಿ 0ನೇ ಬರುತ್ತೆ. ಇನ್ನೇನು ಉಳಿತು? ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರು, √5 ಅಂದರೆ ಪ್ಲಸ್ ಇದೆ, ಪ್ಲಸ್ √5 ಅಂತ ಬರಿತೀವಿ. ಸೊ ಇದನ್ನು ನೀವು ನೋಟ್ ಮಾಡ್ಕೊಳ್ರಿ. ಓಕೆ ಸ್ಟೂಡೆಂಟ್ಸ್, ನೆಕ್ಸ್ಟ್ ಪ್ರಾಬ್ಲಮ್ ನೋಡೋಣ, ನಾಲ್ಕನೇದು. ಸೊ ಇಲ್ಲಿ ಇದು ಸೇಮ್, ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧವನ್ನು ಕೊಟ್ಟಾಗ ವರ್ಗ ಬಹುಪದೋಕ್ತಿನ ಬರೆಯೋದು. ಸೊ ನೋಡಿ ಇಲ್ಲಿ ಏನು ಕೊಟ್ಟಿದ್ದಾರೆ, 1 1 ಅಂತ ಕೊಟ್ಟಿದ್ದಾರೆ. ಇವನ್ನ ಕ್ರಮವಾಗಿ ಮೊತ್ತ ಮತ್ತು ಗುಣಲಬ್ಧ ಅಂತ ತಗೊಂತೀವಿ. ಒಂದನೇದು alpha plus beta is equal to 1 ಅಂತ ಬರಿತೀವಿ. Next alpha into beta is equal to 1. First one ಶೂನ್ಯತೆಗಳ ಮೊತ್ತ, ಸೆಕೆಂಡ್ ಒನ್ನು ಶೂನ್ಯತೆಗಳ ಗುಣಲಬ್ಧ. ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧ ಕೊಟ್ಟಾಗ ವರ್ಗ ಬಹುಪದೋಕ್ತಿ ಆದರ್ಶ ರೂಪ x square minus alpha plus beta into x plus alpha beta ಅಂತ ಬರಿತೀವಿ. ಇಲ್ಲೇನು ನಾವು ಹೇಳಿದ್ವಿ ನಿಮಗೆ, ಏನು ಮಾಡೋದೇನಿಲ್ಲ, ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಬರಿತೀವಿ, ಮೈನಸ್ಗೆ ಮೈನಸ್ಸು, ಆಲ್ಫಾ ಪ್ಲಸ್ ಬೀಟಾ ಜಾಗದಲ್ಲಿ 1 ಬರಿತೀವಿ, ಪಕ್ಕದಲ್ಲಿ ಇಂಟು ಎಕ್ಸ್ ಇದೆ.
X plus alpha beta ಅಂದರೆ ಏನಪ್ಪ? ಆಲ್ಫಾ ಬೀಟಾ ಅಂದರೆ ಸೊ ಒಂದನ್ನು ಬರಿತೀವಿ. ಇಲ್ಲಿ ಎಕ್ಸ್ ಸ್ಕ್ವಯರ್ಗೆ ಎಕ್ಸ್ ಸ್ಕ್ವಯರು ಮೈನಸ್ ಒಂದು ಇಂಟು ಎಕ್ಸ್ ಅಂದರೆ ಎಕ್ಸೇ ಅದು. ಇಲ್ಲಿ ಏನಿಲ್ಲ ಅಂದರೆ ಒಂದು ಇರುತ್ತೆ ಅಂತ. ಪ್ಲಸ್ಗೆ ಪ್ಲಸ್ಸು, ಒಂದಕ್ಕೆ ಒಂದು, x square minus x plus ಒಂದು ಅಂತಕ್ಕಂಥದ್ದು ಈ ಒಂದು ಕೊಟ್ಟಿರ್ತಕ್ಕಂಥ ಒಂದು ಶೂನ್ಯತೆಗಳ ಮೊತ್ತ ಗುಣಲಬ್ಧವನ್ನಾಗಿ ಹೊಂದಿರತಕ್ಕಂಥ ಒಂದು ವರ್ಗ ಬಹುಪದೋಕ್ತಿ ಅಂತ ಹೇಳ್ತೀವಿ. ಸೊ ನೆಕ್ಸ್ಟು ಐದನೇ ಪ್ರಾಬ್ಲಮನ್ನು ನೋಡ್ತೀವಿ. ಮೈನಸ್ 1/4 ಮತ್ತು 1/4 plus 1/4, minus 1/4 plus 1/4. ನಾವು ಇದು ಹೇಳಿದ ಪ್ರಕಾರ ಏನಪ್ಪ, ಫಸ್ಟ್ ಒನ್ನನ್ನು ಶೂನ್ಯತೆಗಳ ಮೊತ್ತ ಅಂತ ಬರ್ಕೊಂತೀವಿ, ಆಲ್ಫಾ ಪ್ಲಸ್ ಬೀಟಾ. ಸೆಕೆಂಡ್ ಒನ್ನನ್ನು ಶೂನ್ಯತೆಗಳ ಗುಣಲಬ್ಧ ಅಂತ ಬರ್ಕೊಂತೀವಿ, 1/4ನ್ನು. ಈಗ ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧವನ್ನು ಕೊಟ್ಟಾಗ ವರ್ಗ ಬಹುಪದೋಕ್ತಿ ಆದರ್ಶ ರೂಪನ ಬರಿತೀವಿ. X square minus alpha plus beta into x plus alpha beta. ಏನು ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್, ಇಲ್ಲಿ ಮಾಡೋ ಅಂಥದ್ದೇನಿಲ್ಲ. ನಾವು ಮೈನಸ್ಗೆ ಮೈನಸ್, ಆಲ್ಫಾ ಬೀಟಾ ಜಾಗದಲ್ಲಿ ನಾವು ಏನು ಬರಿತೀವಪ್ಪ, ಬ್ರಾಕೆಟನ್ನು ಹಾಕ್ಬೇಕು. ಇಲ್ಲಿ ಚಿಹ್ನೆ ಮೈನಸ್ ಇರೋದ್ರಿಂದ ಕಂಪಲ್ಸರಿ ಮೈನಸ್ 1/4 ಆಗುತ್ತೆ. ಎಕ್ಸ್ಗೆ ಎಕ್ಸ್, ಪ್ಲಸ್ಗೆ ಪ್ಲಸ್. ಸೊ ಆಲ್ಫಾ ಬೀಟಾ ಅಂತಂದರೆ ಇಲ್ಲಿ 1/4 ಇದೆ, 1/4. ಸೊ ಈಗ ಚಿಹ್ನೆ ಈ ಇಲ್ಲಿ ಈ ಬ್ರಾಕೆಟ್ ಇದೆ, ಇದ್ರ ಹಿಂದ್ಗಡೆ ಮೈನಸ್ ಇದೆ ಅಂತ ಅಂದರೆ ಸೊ ಇಲ್ಲಿ ಇಂಟು ಇವೆರಡನ್ನು ಗುಣಿಸ್ತೀವಿ ಅಂತ ಅರ್ಥ. ಎಕ್ಸ್ ಸ್ಕ್ವೇರ್ಗೆ x square, minus into minus ಏನಾಗುತ್ತೆ? ಪ್ಲಸ್ ಆಗುತ್ತೆ. 1/4ಗೆ 1/4, ಎಕ್ಸ್ಗೆ ಎಕ್ಸು, ಪ್ಲಸ್ಗೆ ಪ್ಲಸ್ಸು, 1/4ಗೆ 1/4 ಈ ರೀತಿ ಬರುತ್ತೆ. ಈಗ ಏನು ಮಾಡಬೇಕು ನಾವು? ನೋಡಿ ಇಲ್ಲಿ, ಇಲ್ಲೆಲ್ಲ ಛೇದದಲ್ಲಿ ಏನಿದೆ? ಇಲ್ಲಿ ಒಂದಿದೆ, ಇಲ್ಲಿ ಫೋರ್ ಇದೆ, ಇಲ್ಲಿ ಫೋರ್ ಇದೆ. ಸೊ ಇದು ನೀವು ಈ ಎಂಟೈರ್ ಸಮೀಕರಣವನ್ನು ನೀವು ಈ ಒಂದು ವರ್ಗ ಬಹುಪದೋಕ್ತಿನ ನಾಲ್ಕರಿಂದ ಗುಣಿಸ್ಬೋದು. ನಾಲ್ಕರಿಂದ ಗುಣಿಸಿ ಅಂತ ಮಾಡ್ಬೋದು, ಅಥವಾ ಇಲ್ಲಿ ಲಾಸ ತೆಗೆದು ಕೂಡ ಇದನ್ನು ಮಾಡ್ಬೋದು. ಈಗ ನಾವು ಈಸಿಯಾಗಿ ಮಾಡಬೇಕು ಅಂದರೆ ಇದನ್ನು ನಾಲ್ಕರಿಂದ ಗುಣಿಸ್ತೀವಿ ಎಲ್ಲ ಪದಗಳನ್ನು, ಪ್ರತಿಯೊಂದು ಪದನ. ನೋಡಿ, ಎಕ್ಸ್ ಸ್ಕ್ವಯರ್ ಇಂಟು ನಾಲ್ಕು ನಾಲ್ಕು ಎಕ್ಸ್ ಸ್ಕ್ವಯರ್ ಆಗುತ್ತೆ. ಪ್ಲಸ್ಗೆ ಪ್ಲಸ್ಸು, ಒಂದು ಇಂಟು ನಾಲ್ಕು ನಾಲ್ಕು, ಛೇದದಲ್ಲಿ ನಾಲ್ಕಿದೆ, ಎಕ್ಸ್ಗೆ ಎಕ್ಸು ಪ್ಲಸ್ಸು ಒಂದು ಇಂಟು ನಾಲ್ಕು ನಾಲ್ಕು, ಛೇದದಲ್ಲಿ ನಾಲ್ಕಿದೆ, ನಾಲ್ಕು ಬರಿತೀವಿ. ಸೊ ಇದರಿಂದ ನೋಡಪ್ಪ, ಈ ನಾಲ್ಕು ಈ ನಾಲ್ಕು ಈ ನಾಲ್ಕು ಈ ನಾಲ್ಕು ಗೆಟ್ ಕ್ಯಾನ್ಸಲ್ ಆಗುತ್ತೆ. ಇಲ್ಲೇನು ಉಳೀತು ಇನ್ನು? ನಾಲ್ಕು ಎಕ್ಸ್ ಸ್ಕ್ವೇರ್ಗೆ ನಾಲ್ಕು x square plus get cancel ಆಗಿದೆ, ಒಂದು ಎಕ್ಸ್ ಉಳ್ದತಿ. ಪ್ಲಸ್ಗೆ ಪ್ಲಸ್ಸು ಗೆಟ್ ಕ್ಯಾನ್ಸಲ್ ಆಗಿದೆ, ಒಂದು ಉಳ್ದೈತೆ. ಅಂದರೆ ನಾಲ್ಕು x square plus x plus ಒಂದು ಅಂತ ಈ ಒಂದು ಕೊಟ್ಟಿರ್ತಕ್ಕಂಥ ಒಂದು ಶೂನ್ಯತೆಗಳು ಮೊತ್ತ ಮತ್ತು ಶೂನ್ಯತೆಗಳ ಗುಣಲಬ್ಧಕ್ಕೆ ನಾವೊಂದು ವರ್ಗ ಬಹುಪದೋಕ್ತಿನ ಬರಿತೀವಿ. ಸೊ ಇದನ್ನು ನೋಟ್ ಮಾಡ್ಕೊಳ್ರಿ.
ಓಕೆ, ಲಾಸ್ಟ್ ಪ್ರಾಬ್ಲಮನ್ನು ನೋಡೋಣ. ಈ ಅಭ್ಯಾಸದ ಈ ಪಾಠದ ಕೊನೆಯ ಲೆಕ್ಕ. ಸೊ 4 1. ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧವನ್ನಾಗಿ ಹೊಂದಿರುವ ಒಂದು ವರ್ಗ ಬಹುಪದೋಕ್ತಿನ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಸೊ ನಾವು ಹೇಳ್ದಂಗೆ ಫಸ್ಟ್ ಒಂದನ್ನು ಆಲ್ಫಾ ಪ್ಲಸ್ ಬೀಟಾ ಅಂತ ತಗೊಳೋಣ, is equal to 4. Second alpha into beta is equal to 1 ಅಂತ ತಗೊತೀವಿ. ಸೊ ಇಲ್ಲಿ ನೀವು ಏನು ನೆನ್ಪಿಟ್ಕೋಬೇಕು ಇಲ್ಲಿ ಅಂತ ಅಂದರೆ, ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧವನ್ನು ಹೊಂದಿರತಕ್ಕಂಥ ಒಂದು ವರ್ಗ ಬಹುಪದೋಕ್ತಿ ಆದರ್ಶ ರೂಪವನ್ನು ಬರಿಬೇಕು. ಒಂದು ವರ್ಗ ಬಹುಪದೋಕ್ತಿ ಆದರ್ಶ ರೂಪ ಯಾವ ರೀತಿ ಇರುತ್ತೆ ಅಂದರೆ x square minus alpha plus beta into x plus alpha beta ಅಂತ ಬರಿತೀವಿ. ಇದು ಒಂದು ವರ್ಗ ಬಹುಪದೋಕ್ತಿ ಆದರ್ಶ ರೂಪ. ಯಾವಾಗ ಇದನ್ನು ನಾವು ಬರಿತೀವಿ? ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧವನ್ನು ಕೊಟ್ಟಿದ್ದಾರೆ, ಅವರೇ ಕೊಟ್ಟಿದ್ದಾರೆ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಕೊಟ್ಟು ವರ್ಗ ಬಹುಪದೋಕ್ತಿನ ಬರೀರಿ ಅಂತ ಅಂದಾಗ ನಾವು ಈ ಒಂದು ಆದರ್ಶ ರೂಪವನ್ನು ಬರ್ಕಂತೀವಿ. ಯಾಕಂದ್ರೆ ಈ ರೂಪದಲ್ಲಿ ಅವು ಬರ್ತವೆ ಅಂತ ಅರ್ಥ. ಯಾವು ಒಂದು ವರ್ಗ ಬಹುಪದೋಕ್ತಿ ಯಾವ ರೀತಿ ಇರುತ್ತೆ, ಈ ರೂಪದಲ್ಲಿ ಇರುತ್ತೆ ಅಂತ. ಸೊ ನಾವೀಗ ಬರಿತೀವಿ ಎಕ್ಸ್ ಸ್ಕ್ವೇರ್ಗೆ x square minus alpha plus beta ಅಂತಂದರೆ 4, ಎಕ್ಸ್ಗೆ x plus alpha into beta ಅಂತಂದರೆ ಅಲ್ಲಿ ಏನಿದೆ, 1ಗೆ 1. ಸಿಂಪಲ್, ಮುಗ್ದೇ ಹೋತು. X square minus alpha plus beta into x plus alpha beta ಅಂದರೆ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರು ಮೈನಸ್ಗೆ ಮೈನಸ್ ಆಲ್ಫಾ ಪ್ಲಸ್ ಬೀಟಾ ಅಂದರೆ 4, ಪಕ್ಕದಲ್ಲಿ ಎಕ್ಸ್ ಇದೆ, ಇಂಟು ಎಕ್ಸ್ 4 ಎಕ್ಸ್ ಆಗುತ್ತೆ, ಪ್ಲಸ್ ಆಲ್ಫಾ ಬೀಟಾ ಅಂದರೆ ಸೊ 1. ಸೊ ಈ ರೀತಿ ಲೆಕ್ಕಗಳನ್ನು ಮಾಡಬೇಕಾಗುತ್ತೆ. ನೀವು ಅತ್ಯಂತ ಈಸಿಯಾಗಿ <clears throat> ನೀವು ಏನು ಮಾಡ್ಬೋದು ಈ ಪಾಠದಲ್ಲಿ. ಸೊ ಇಲ್ಲಿ 1 + 1, ಒಂದು ಅಂಕದ ಎರಡು ಲೆಕ್ಕಗಳನ್ನು ಕೇಳ್ತಾರೆ. ಸೊ ನಾನು ನಿಮಗೆ ಲಾಸ್ಟ್ ವೀಡಿಯೋಗಳಲ್ಲಿ ಹೇಳಿದ್ದೀನಿ ಒಂದು ಅಂಕದ ಯಾವ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ. ಸೊ ಅವನ್ನ ನೀವು ವೀಡಿಯೋಗಳನ್ನು ಪದೇ ಪದೇ ನೀವು ಕೇಳಿದರೆ ನೀವು ಪರ್ಫೆಕ್ಟ್ ಆಗ್ತೀರಿ. ಮತ್ತು 3 ಅಂಕದ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. 3 ಅಂಕದ ಒಂದು ಪ್ರಶ್ನೆ ನಾನು ಹೇಳಿದ್ದೀನಿ ನಿಮಗೆ, ಏನಪ್ಪ ಅಂದರೆ ಶೂನ್ಯತೆಗಳನ್ನು ಕಂಡುಹಿಡಿಯೋಕೆ ಕೇಳ್ತಾರೆ. ಶೂನ್ಯತೆಗಳನ್ನು ಬರೀ ಶೂನ್ಯತೆಗಳನ್ನು ಕಂಡುಹಿಡೀರಿ ಅಂತ ಕೇಳಿದರೆ 2 ಮಾರ್ಕ್ಸಿಗೆ. ಶೂನ್ಯತೆಗಳನ್ನು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂದರೆ 3 ಮಾರ್ಕ್ಸು. ಬರೀ ಕೊಟ್ಟಿರ್ತಕ್ಕಂಥ ಒಂದು ವರ್ಗ ಬಹುಪದೋಕ್ತಿ ಶೂನ್ಯತೆಗಳನ್ನು ಕಂಡುಹಿಡೀರಿ ಅಂದರೆ 2 ಮಾರ್ಕ್ಸು, ಮತ್ತು ಅವುಗಳ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂದರೆ ಸೊ 3 ಮಾರ್ಕ್ಸ್ ಇರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟು ಅವರೇ ಶೂನ್ಯತೆಗಳನ್ನು ಕೊಡ್ತಾರೆ. ಅವರೇ ಶೂನ್ಯತೆಗಳನ್ನು ಕೊಟ್ಟು ಒಂದು ವರ್ಗ ಬಹುಪದೋಕ್ತಿನ ಕಂಡುಹಿಡೀರಿ ಅಂತ ಹೇಳ್ತಾರೆ. ಸೊ ಅದಕ್ಕೆ 2 ಮಾರ್ಕ್ಸನ್ನು ನಾವಿಲ್ಲಿ ಈ ಪಾಠದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇಲ್ಲಿ ಟೋಟಲ್ ನಿಮಗೆ ಈ ಪಾಠದಲ್ಲಿ 5ರಿಂದ 6 ಅಂಕಗಳಿಗೆ ಕೇಳೇ ಕೇಳ್ತಾರೆ ನಿಮಗೆ. ಅದಕ್ಕೆ ಇದು ವೆರಿ ಇಂಪಾರ್ಟೆಂಟ್ ಪಾಠ. ಸೊ ಅದನ್ನು ನೀವು ಪರ್ಫೆಕ್ಟ್ ಆಗಬೇಕು. ಮತ್ತು ವಾಸ್ತವ ಸಂಖ್ಯೆಗಳು ಪಾಠನೂ ಕೂಡ ನೀವು ಅಲ್ಲಿ ನೋಡಿದಿರಿ. ಅಲ್ಲಿ ಕೂಡ ನಿಮಗೆ ಏನೇನು ಕೇಳ್ತಾರೆ, 1 ಅಂಕದ ಪ್ರಶ್ನೆ ಯಾವ ಕೇಳ್ತಾರೆ, 2 ಅಂಕದ ಪ್ರಶ್ನೆ ಯಾವ ಕೇಳ್ತಾರೆ, ಸೊ 3 ಅಂಕಕ್ಕೆ ಯಾವ ಕೇಳ್ತಾರೆ ಅಂತ ನಾನು ನಿಮಗೆ ಹೇಳಿದ್ದೀನಿ. ಸೊ ಇವೆರಡು ಪಾಠಗಳನ್ನು ನೀವು ಚೆನ್ನಾಗಿ ಕೇಳ್ರಿ, ಅಭ್ಯಾಸವನ್ನು ಮಾಡಿರಿ. ಸೊ ಮತ್ತು ನಿಮಗೆ ಇದ್ರ ಮೇಲೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ನಮ್ಮ ಕಮೆಂಟ್ಸಲ್ಲಿ ಕಮೆಂಟ್ಸ್ ಮಾಡಿ. ಸೊ ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಇಲ್ಲಿಗೆ ನಾವು ಪಾಠ 2ನ್ನು ಮುಗಿಸೋಣ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಮೂರನೇ ಪಾಠವನ್ನು ಸ್ಟಾರ್ಟ್ ಮಾಡೋಣ. 2 ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಪಾಠವನ್ನು ಸ್ಟಾರ್ಟ್ ಮಾಡೋಣ. ಸೊ <clears throat> ಇದನ್ನ ಈ ವಿಡಿಯೋವನ್ನು ನೀವು ಕೇಳಿದರೆ, ನೋಡಿದರೆ, ಸೊ ಇದು ನಿಮಗೆ ಇಷ್ಟ ಆದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ನೆಕ್ಸ್ಟ್ ವೀಡಿಯೋ ಹಾಕೋಕ್ಕೆ ನಮಗೆ ಅನುಕೂಲ ಆಗುತ್ತೆ. So thank you very much. ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ thanks.